ಅಣ್ಣ, ಅಣ್ಣ, ಅಣ್ಣ,
ತಂಗಿ, ತಂಗಿ, ನನ್ ತಂಗಿ ಎಲ್ಲಿದ್ಯಮ್ಮ? ಎಲ್ಲಿದ್ಯಾ ತಂಗಿ, ಎಲ್ಲಿದ್ಯಾ? ನನ್ ಕಣ್ ಮುಂದೆ ನೀ ಬಾರಮ್ಮ, ತಂಗಿ ಬಾ.
ಅಣ್ಣ, ನೀನು ನಾನು ನೋಡ್ಬೇಕು ತಾನೆ?
ನಿನ್ ಮುಖ ಒಂದ್ಸಾರಿ ತೋರ್ಸಮ್ಮ, ಒಂದ್ಸಾರಿ ತೋರ್ಸು.
ಹಾಗಾದ್ರೆ ನೀನು ಕುಡಿಯೋದು ಬಿಡ್ಬೇಕಣ್ಣ.
ಏ, ನನ್ ತಂಗಿಗೆ ನೀನ್ ಇಷ್ಟ ಇಲ್ಲ. ಪಾಪಿ ನನ್ ಮಗ ನೀನು, ಅಲ್ಕ ನನ್ ಮಗ ನೀನು. ಇದ್ದೆ 90 ಮತ್ತೆ ಕುಡಿದು ಬಿಡ್ತೀನಿ, ಇನ್ನ ಯಾವತ್ತೂ ಕುಡಿಯಲ್ಲ.
ಅಣ್ಣ ಅಂದ್ರೆ ನಮ್ಮಣ್ಣ,
ತಂಗಿ ಅಂದ್ರೆ ನನ್ ತಂಗಿ. ತಂಗಿ, ಈ ನಿನ್ನ ಮುದ್ದಾದ ಮುಖವನ್ನ ಒಂದು ಸಾರಿ ನನಗೆ ತೋರಿಸಮ್ಮ, ತೋರಿಸು. ನಾನು ನಿನ್ನ ಮುದ್ದಾದ ಮುಖವನ್ನು ನೋಡ್ಬೇಕಮ್ಮ, ನೋಡ್ಬೇಕು. ಬಾ ತಂಗಿ ಬಾ.
ಹಾಗೆಲ್ಲ ನಾನು ಬರೋಕೆ ಆಗುದಿಲ್ಲ ಅಣ್ಣ.
ಯಾಕಮ್ಮ
ನಾನು ಸತ್ತು ಮಶಾನೆ ಸೇರಿದ್ದೇನೆ.
ಹಂಗೆಲ್ಲ ಅನ್ಬೇಡಮ್ಮ, ಪ್ಲೀಸ್ ಬಾ ಅಮ್ಮ.
ಓ, ನಾನು ಇಲ್ಲಿದ್ದೇನೆ. ನಾನು ಇಲ್ಲಿಂದನೇ ನೀನು ನೋಡ್ತಾ ಇದ್ದೇನೆ. ನೀನು ಕುಡಿದು ನನ್ನ ಸಮಾಧಿ ಮೇಲೆ ಬಿದ್ದು ಅಳೋದನ್ನು ನಾನು ಕಣ್ತುಂಬ ನೋಡ್ತಾ ಇದ್ದೀನಣ್ಣ.
ಹೌದಮ್ಮ, ಅಲ್ಲಿಂದ ನೋಡ್ತಾ ಇದೀಯಾ?
ಹೌದಣ್ಣ,
ನೀನ್ ಅಲ್ಲಿ ಚೆನ್ನಾಗಿದೀಯಾ?
ಹೌದಣ್ಣ. ಪ್ಲೀಸ್ ಮನೆಗೆ ಹೋಗೋಣ.
ಏ ಪಾಪಿ ನನ್ ಮಗನೇ, ಹೋಗು ಹೋಗು, ನೀನು ಹೋಗು.
ಅಣ್ಣ, ಇದು ಮಶಾನ, ಇಲ್ಲಿ ದೆವ್ವ ಭೂತಗಳಿರ್ತವೆ. ನೀ ಬೇಗ ಮನೆಗೆ ಹೋಗೋಣ.
ಭೂತ ಭೂತ ಎಲ್ಲಿದಾವಮ್ಮ ಭೂತ? ಇಲ್ಲಿ ಎಲ್ಲಿಯೂ ಭೂತ ಇಲ್ಲ. ನನ್ ಕಣ್ಣಿಗೆ ಕಾಣೋದು ನೀನೇ ತಂಗಿ.
ಅಣ್ಣ, ನಿನ್ನ ಗೋಳಾಟ ನೋಡ್ಲಾರ್ದೆ ನಾನು ಬರ್ತಾ ಇದ್ದೀನಿ.
ಬಾ ತಂಗಿ ಬಾ.
ದೆವ್ವ ಇಲ್ಲ, ಪಿಶಾಚಿ ಇಲ್ಲ, ಇದ್ದದು ಇಲ್ಲಿಲ್ಲ.
ಅಣ್ಣ, ಅಣ್ಣ,
ತಂಗಿ ತಂಗಿ,
ಅಣ್ಣ, ಚೆನ್ನಾಗಿರುವೇನಣ್ಣ?
ನಾನೆಲ್ಲ ಚೆನ್ನಾಗಿದ್ದೀನಮ್ಮ, ನೀನ್ ಚೆನ್ನಾಗಿದ್ದೀಯಾ?
ನನಗೇನಾಗಿದೆ ಅಣ್ಣ, ನಾನು ಕೂಡ ತುಂಬಾ ಚೆನ್ನಾಗೇ ಇದ್ದೇನೆ.
ಅಲ್ಲಿ ನೀ ಚೆನ್ನಾಗಿ ನೋಡ್ಕೊತಾ ಇದ್ದಾರಾ?
ಹೌದಣ್ಣ, ನಿನ್ನ ಹಾಗೆ ಇಬ್ರು ಅಣ್ಣಂದಿರು ಅಲ್ಲಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರಣ್ಣ.
ಅವ್ರಿಬ್ಬರ ಹೆಸರು ಏನಮ್ಮ?
ಒಬ್ಬ ರವಿ, ಒಬ್ಬ ಚಂದ್ರ ಅಂತ.
ಅವ್ರು ಚೆನ್ನಾಗಿ ನೋಡ್ಕೊತಾ ಇದ್ದಾರಾ ನಿನ್ನ?
ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರಣ್ಣ.
ಈಗ ತಂಗಿ, ನೀನು ನಾನು ನೋಡ್ತಾ ಇದ್ದಲ್ಲ ತಾನೆ?
ನೋಡ್ತಾ ಇದ್ದೇನಣ್ಣ. ನಿನ್ನ ಕಷ್ಟವನ್ನು ನನ್ನ ಕಣ್ಣಿಂದ ನೋಡಲಾಗ್ತಾ ಇಲ್ಲ ಅಣ್ಣ, ನೋಡಲಾಗ್ತಾ ಇಲ್ಲ ಅಣ್ಣ. ನೀನು ನನ್ನ ಮುಟ್ಟಲಾಗ್ತಾ ಇಲ್ಲ ಅಣ್ಣ. ನಾನು ನಿನ್ನಿಂದ ಬಹುದೂರ ಹೋಗ್ಬಿಟ್ಟಿದ್ದೇನಣ್ಣ, ಬಹುದೂರ ಹೋಗ್ಬಿಟ್ಟಿದ್ದೇನೆ. ನಾನಿನ್ನು ಬರ್ತೀನಣ್ಣ.
ಬೇಡಮ್ಮ, ಈ ನನ್ನ ಗೋಳಾಟವನ್ನು ನೋಡಿ ಆಗುವಂತೆ ನನ್ನ ಹತ್ತಿರ ಬಾ ತಂಗಿ. ನನ್ನ ತೊರೆಯ ಮೇಲೆ ಮಲಗಮ್ಮ, ಲಾಲಿ ಹಾಡು ಹಾಡುತ್ತೇನೆ ತಂಗಿ, ಲಾಲಿ ಹಾಡು.
ಅಣ್ಣ, ಗುಡ್ ನೈಟ್ ಅಣ್ಣ. ನಾನೇನು ಬಹುದೂರ ಹೋಗ್ತಾ ಇದ್ದೇನಣ್ಣ.
ಬೇಡ ತಂಗಿ, ಈ ಹೋಗಬೇಡ.
ತಂಗಿ, ನಿನಗೆ ಗುಡ್ ನೈಟ್ ಹೇಳ್ತೀನಿ.
ರವಿರಾಜ್, ಯಾರಿಗೆ ಗುಡ್ ನೈಟ್ ಹೇಳ್ತಿದೀಯೋ?
ಏ, ನನ್ ಮುದ್ದಾ ತಂಗಿಗೆ ಗುಡ್ ನೈಟ್ ಹೇಳ್ತಾ ಇದ್ದೀನಿ ನಾನು.
ಲೇ ಹುಚ್ಚ, ಸ್ಮಶಾನದಲ್ಲಿರುವ ಈ ಸಮಾಧಿಗೆ ಗುಡ್ ನೈಟ್ ಹೇಳ್ತಿದೆಯಲ್ಲೋ, ಬಾರೋ ಮನೆಗೆ ಹೋಗೋಣ.
ಏ, ನಾ ಮನೆಗೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನನ್ ತಂಗಿ ಅಲ್ಲಿ ನಿದ್ದೆ ಮಾಡ್ತಾ ಇದ್ದಾಳೆ, ಅದಕ್ಕೆ ನಾನಿಲ್ಲ ಅಲ್ಲಿ ಆಡ್ಕೊಂತ ಇಲ್ಲೇ ಇರ್ತೀನಿ. ಹೋಗೋ, ನಾ ಬರಲ್ಲ.
ಈ ಸ್ಮಶಾನದಲ್ಲಿ ಹಗಲಿರುಳು ಅನ್ನ ನೀರ ಇಲ್ಲದೆ ಸಮಾಧಿ ಮೇಲೆ ಬಿದ್ದು ಅತ್ತು ಕರೆದರೆ ಸತ್ತು ಹೋದ ನಿನ್ನ ತಂಗಿ ಮತ್ತೆ ಬರುವಳೇನಪ್ಪ? ಬಾರೋ ಮನೆಗೆ ಹೋಗೋಣ.
ಲೇ ಪಾಪಿ ನನ್ ಮಗನೇ, ನನ್ ತಂಗಿ ಸತ್ತಿಲ್ಲ, ಅವಳು ನಿದ್ದೆ ಮಾಡ್ತಾ ಇದ್ದಾಳೆ. ಲೋಪರ್ ನನ್ ಮಗ ನೀನು, ಪಾಪಿ ನನ್ ಮಗ ನೀನು, ಅವಳು ನಿದ್ದೆ ಮಾಡ್ತಾ ಇದ್ದಾಳೆ.
ಅಯ್ಯೋ ವಿಧಿಯೇ, ಪ್ರಾಣ ಸ್ನೇಹಿತನನ್ನೇ ಗುರುತು ಹಿಡಿಯಲಾರದಷ್ಟು ಅಷ್ಟೊಂದು ವಿಚಾರವಾಗಿ ನಮ್ಮಿಬ್ಬರ ಹಣೆಯನ್ನು ಬರೆದೆ.
ನನಗೆ
ಅಯ್ಯೋ ವಿಧಿಯೇ, ಅನ್ಯಾಯವನ್ನು ಕಂಡರೆ ಸಿಡಿದೇಳುವ ಈ ಹುಚ್ಚು ಇಲಿಗೆ ಹುಚ್ಚು ಹಿಡಿಸಿದೆಯಾ? ಅಯ್ಯೋ ದೇವರೇ. ನೋಡಪ್ಪ, ಕಣ್ತೆರೆದು ನೋಡು, ಈ ಹುಚ್ಚನನ್ನು ಸ್ಮಶಾನದಲ್ಲಿ ಹೇಗೆ ಅರಿವಿಲ್ಲದೆ ಬಿದ್ದಿದೆ ಎಂದು.
ನಾನು ನಿದ್ದೆ ಮಾಡ್ತಿದ್ದೀನಿ, ಹೋಗು, ನನಗೆ ಡಿಸ್ಟರ್ಬ್ ಮಾಡ್ಬೇಡ. ನೋ ಆವಾಜ್, ನೋ ಸೌಂಡ್.
ಅಣ್ಣ ಅಣ್ಣ, ಹೇಳಣ್ಣ ಹೇಳು. ಶಶಾಂಕ್, ನನ್ನ ಸ್ಥಿತಿ ನನ್ನಿಂದ ನೋಡ್ಲಾಗ್ತಿಲ್ಲ.
ಪ್ರಜ್ಞೆಯನ್ನು ಕಳೆದುಕೊಂಡು ತನ್ನದೇ ಆದ ಲೋಕದಲ್ಲಿ ತೇಲಾಡುತ್ತಿರುವ ಈ ಹುಚ್ಚನಿಗೆ ಸ್ಮಶಾನವಾದರೇನು, ನಂದನವನವಾದರೇನು, ಕಾಣುವುದು ಒಂದೇ ಚಿತ್ರ ರಣಜೀತ್, ಕಾಣುವುದು ಒಂದೇ.
ಶಶಾಂಕ್, ಈ ಸ್ಮಶಾನ ನೋಡಿದರೆ ನನಗೇ ಭಯ ಆಗುತ್ತದೆ. ಅಂತದ್ರಲ್ಲಿ ನನ್ನ ಅಣ್ಣ ನಿದ್ದೆ ಮಾಡ್ತಾ ಇದ್ದಾನೆ.
ಹೌದು ರಂಜಿತ್, ಹೌದು, ನೀನು ಹೇಳುವ ಮಾತು ಅಕ್ಷರ ಸಹಿತ ಸತ್ಯ. ಸತ್ಯದ ಸತ್ಯವನ್ನು ಹೊತ್ತು ತಿರುಗುತ್ತಿರುವ ಈ ರವಿರಾಜ ರಣಜಿತ್ ಅನ್ಯಾಯವನ್ನು ಮೆಟ್ಟು ನಿಂತಿರುವ ಆ ಈ ಗೌಡನ ಅಟ್ಟಹಾಸ ಮೆರಿ ಗಂಡೆದೆಯ ಗೊಂಡೆದೆ ಎಂದರೆ ಈ ರವಿರಾಜನೇ.
ಅವನ ಸರಿಯಾದ ವೈರಿ ರಂಜಿತ್. ಸತ್ಯವನ್ನು ಹತ್ತಿಕ್ಕಿ ಸುಳ್ಳನ್ನು ಎತ್ತಿ ಹಿಡಿದು ಹುಚ್ಚು ಸಮಾಜದಲ್ಲಿ ಪುಂಡ ಪುಡಾರಿಯನ್ನು ಕೊಚ್ಚಿ ಸೊಕ್ಕು ನಿಕ್ಕರಿಸಿ ಅನ್ಯಾಯದ ಪೆರದೆಗೆ ಕಿಚ್ಚು ಹಚ್ಚಬೇಕಾದರೆ ಈ ಹುಚ್ಚುಲಿ ರೊಚ್ಚಿಗೆಡಲೇಬೇಕು, ರೊಚ್ಚಿಗೆದ್ದು ಕಚ್ಚಲೇಬೇಕು ಆ ಗೌಡನಂತ ಹುಚ್ಚು ನಾಯಿಗಳನ್ನು. ಅಂದಾಗಲೇ ಈ ಸಮಾಜ ಶಾಂತಿ ಸೌಹಾರ್ದತೆಯ ನೆಲೆ ಬೀಡವಾಗುವುದಪ್ಪ.
ಆ ಗೌಡ ಗೌಡ ಎಂದಿದ್ರು ನನ್ನ ಭೇಟಿ, ನನ್ನ ವಂಶಕ್ಕೆ ಬೆಂಕಿ ಇಟ್ಟ ಆ ಗೌಡನ ರುಂಡ ಚೆಂಡಾಡದಿದ್ದರೆ ಆ ಭಾರತಾಂಬೆ ಹೆಮ್ಮೆ ಪುತ್ರ ನಾನು ಶಶಾಂಕ್.
ನಿಜ ರಣಜಿತ್, ನಿಜ. ಆ ಗೌಡನ ದಬ್ಬಾಳಿಕೆಯನ್ನು ಮುರಿಯಬೇಕಾದರೆ ನೀನು ಸಿಡಿದೆದ್ದ ಸಿಪಾಯಿ ಆಗಲೇಬೇಕಪ್ಪ, ಸಿಡಿದೆದ್ದ ಸಿಪಾಯಿ ಆಗಲೇಬೇಕು.
ಸಿಡಿದಳೆ ಶಶಾಂಕ್, ಸಿಡಿದಳುವೆ. ಸವಾಲೆಸುವ ಸಿಪಾಯಿ ನಾನಾಗುವೆ.
ನೀವು ಅಂತಿಂತ ಸಿಪಾಯಿ ಅಲ್ಲ ರಂಜಿತ್. 140 ಕೋಟಿ ಭಾರತೀಯ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ತ್ಯಾಗಜೀವಿ ನೀನಪ್ಪ, ತ್ಯಾಗಜೀವಿ ನೀನು. ಗುಂಡಿಗೆ ಗಂಡಿಗೆ ಕೊಟ್ಟು ಭಾರತೀಯ ಶಿಸ್ತಿನ ಸಿಪಾಯಿಯಪ್ಪ ನೀನು.
ಶಶಾಂಕ್, ನನ್ನ ಹಾಗೆ ನನ್ನ ಅಣ್ಣ ತಮ್ಮಂದಿರು ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ಮರಣ ಹೊಂದಿದ್ದಾರೆ.
ಅಂತ ವ್ಯಕ್ತಿಗಳನ್ನು ಎಷ್ಟು ಕೊಂಡಾಡಿದರೂ ಕಡಿಮೆ ಸರಿ. ನಮ್ಮ ನಾಡು ಕವಿಗಳ ಬೀಡು ಅಷ್ಟೇ ಅಲ್ಲ.
ಶಶಾಂಕ್, ನಾನು ಆದಷ್ಟು ಬೇಗ ರವಿರಾಜನ ಅಣ್ಣನನ್ನು ಧಾರವಾಡ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಒಬ್ರು ಮೆಂಟಲ್ ಡಾಕ್ಟರ್ ಇದ್ದಾರೆ, ಫೇಮಸ್.
ಆದಷ್ಟು ಬೆಳಿಗ್ಗೆ, ಆದಷ್ಟು ಬೇಗನೆ ಕರ್ಕೊಂಡು ಹೋಗಪ್ಪ.
ಆಯ್ತು ಶಶಾಂಕ್, ನಾನು ಅವನನ್ನು ಬೆಳಗ್ಗೆ ಕರೆದುಕೊಂಡು ಹೋಗ್ತೇನೆ. ಜ್ಯೋತಿ ಒಬ್ಬಳೇ ಮನೆಯಲ್ಲಿದ್ದಾಳೆ.
ಆಯ್ತಪ್ಪ.
ಕಲ್ಲೇನು ಮುಳ್ಳೇನು ಈ ದಾರಿಯು, ಸುಖವೇನು ದುಃಖವೇನು ಈ ಹುಚ್ಚನಿಗೆ, ಕುಡಿಯುವುದು ಸರಿಯು ಊಟದ ಮರೆಯು, ಕಲಕುವುದು ಸ್ಮಶಾನದ ಸೊರೆಯು, ಕಲಕುವುದು ಸ್ಮಶಾನದ ಸೊರೆಯು. ಹೃದಯದ ಕಿಚ್ಚು ಹೊರಬಾರದೆ ಮಾತಾಡಿದ ಮಾತು ತಿಳಿದಾಗಿದೆ ಹೃದಯ.